ಹಾಯ್ ಮ್ಯಾಮ್, ನಾನು ಮಧು ಮಲ್ತಿ. ನಿಮ್ಮದು ಜಾನ್ ಮಂತ್ ಗ್ರೂಪಿಗೆ ನಾನು ಜಾಯ್ನ್ ಆಗಿದ್ದೆ. ತುಂಬ ಯೂಸ್ಫುಲ್ ಆಯಿತು, ವರ್ತ್ ಅಂತ ಅನ್ನಿಸ್ತು. ನಾನು ಒನ್ ಇಯರಿಂದ 1 kg ಕೂಡ ರೆಡ್ಯೂಸ್ ಆಗಿರಲಿಲ್ಲ. ಅಂಥದ್ರಲ್ಲಿ ನನಗೆ ಆಲ್ಮೋಸ್ಟ್ 2 kgs reduce ಆಗಿದೆ. ನೀವು ನಮ್ಮ ಮನೆಯಲ್ಲಿರುವಂಥ ಐಟಮ್ಸ್ ಹಾಕಿ ದೇಸಿ ಸ್ಟೈಲ್, ನಮ್ಮ ಸೌತ್ ಇಂಡಿಯನ್ ಸ್ಟೈಲಲ್ಲೇ ವೆಯ್ಟ್ ಲಾಸ್ ಮಾಡಲಿಕ್ಕೆ ಹೇಳ್ಕೊಟ್ರಿ. ಆ್ಯಂಡ್ ಎಸ್ಪೆಷಲಿ ನಿಮ್ಮ ಮೋಟಿವೇಶ್ನಲ್ ಸ್ಪೀಚ್ ಅಂತೂ ನಂಗೆ ತುಂಬ ಇಷ್ಟ. ಮತ್ತು ಸೇಮ್ ಫುಡ್ಡಲ್ಲೇ ನನ್ನ ಮಗುಗೆ, ಅಂದರೆ ಅವನು 4 ಇಯರ್ಸ್ 8 ಮಂತ್ಸ್ ಇದ್ದಾನೆ, ಅವ್ನ ಡಯಟಲ್ಲಿ ಅದನ್ನೆಲ್ಲ ಆ್ಯಡ್ ಮಾಡ್ತಿರೋದ್ರಿಂದ ಒನ್ ಮಂತಲ್ಲಿ ಅವನು 2 kgs increase ಆಗಿದ್ದಾನೆ. ಅದನ್ನು ನೋಡಿ ಅಂತೂ ನಂಗೆ ತುಂಬ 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 ಖುಷಿ ಆಯಿತು. ಸಾಕಷ್ಟು ಮನೆಯವ್ರಿಗೆಲ್ರಿಗೂ ಹೆಲ್ಪ್ ಆಗ್ತಿದೆ.
Thank you ಮಧು, ಎಷ್ಟು ಖುಷಿ ಆಯಿತು ಕೇಳಿ, ಇಡೀ ಪರಿವಾರಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ. ನಮ್ಮ ಇಂಡಿವಿಜುವಲ್ ಪ್ರೋಗ್ರಾಮ್ ಇರ್ಬೋದು ಅಥವಾ ಗ್ರೂಪ್ ಪ್ರೋಗ್ರಾಮ್ ಇರ್ಬೋದು, ಅಡಿಪಾಯನೇ ಸೈಂಟಿಫಿಕ್ ಬದಲಾವಣೆ ನಿಮ್ಮ ಕಿಚನಿಂದ. ನಿಮಗೂ ಈ ರಿಸಲ್ಟ್ಸ್ ಬೇಕು ಅಂದರೆ ಸಿಂಪಲ್, ಅಲ್ಲಿರೋ ನಂಬರ್ಗೆ ಒಂದು WhatsApp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. 8867503660. Thank you.